ಬರ 15ನೇ ತಾರೀಕು, 15ನೇ 8 2025ನೇ ದಿನಾಂಕ ಮಹಾಪುರುಷರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 229ನೇ ಜಯಂತಿ. ರೂಪ ಏನಂತಂದರೆ 12/8/2025ಕ್ಕೆ ಬೈಕ್ ರ್ಯಾಲಿ ಮುಖಾಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚೌಕದಿಂದ ಬೊಮ್ಮಗೊಂಡೇಶ್ವರ ವೃತ್ತ, ಬೊಮ್ಮಗೊಂಡೇಶ್ವರ ವೃತ್ತ ಆದಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಆದಮೇಲೆ ಮಹಾತ್ಮ ಗಾಂಧಿ ಚೌಕು, ಮಹಾತ್ಮ ಗಾಂಧಿ ಚೌಕ್ ಆದಮೇಲೆ ನಮ್ಮ ಬಸವೇಶ್ವರ ಚೌಕು, ಬಸವೇಶ್ವರ ಚೌಕ್ ಆದಮೇಲೆ ಕನಕದಾಸ ಚೌಕ್ವರೆಗೆ ಈ ಬೈಕ್ ರ್ಯಾಲಿ ಮುಖಾಂತರ ಇರ್ತದೆ. ಹಾಗೂ 15ನೇ ಆಗಸ್ಟು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗುತ್ತಾ ಜಯಂತಿ ಮಧ್ಯಾಹ್ನ 12 ಗಂಟೆಗೆ ಪ್ರೊಸೆಷನ್ ಇರುತ್ತೆ ರಥ ಮುಖಾಂತರ. ಆ ಕಾರ್ಯಕ್ರಮದಾಗ ಭಾಗಿಯಂತ ಪೂಜ್ಯರು ಬರ್ತಾರೆ. ಪ್ರೊಸೆಷನ್ದಾಗ ಎಲ್ಲ ಸಮಾಜದ ಈ ನಾಡಿನ ಎಲ್ಲ ಬಸವನ ಸರ್ ಇರ್ಬೋದು, ಎಲ್ಲ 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 ಸಮಾಜ, ಈ ಯಾವ ಸಮಾಜ, ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವುದೇ ಸಮಾಜ ಸೀಮಿತ ಇಲ್ದಂಗೆ, ಯಾಕಂದ್ರೆ ಅವರು ಈ ದೇಶಕ್ಕೆ ಸ್ವತಂತ್ರ ಭಾಳ ದೊಡ್ಡದವ್ರ ಕೊಡುಗೆ ಇದೆ. ಅದ್ರ ಸಲುವಾಗಿ ಎಲ್ಲ ಸಮಾಜದವ್ರು ಕೈ ಜೋಡಿಸ್ಲತ್ತಾರ. ಅವರು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ ಇದರ ಪ್ರೊಸೆಷನ್ದಾಗ. ಪ್ರೊಸೆಷನ್ ಆದಮೇಲೆ ಸಾಯಂಕಾಲ 5 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮದಾಗ ಈ ನಾಡಿನ ನಡವಾದ ದೇವರು ನಮ್ದೆಲ್ಲರದು ಮಾರ್ಗದರ್ಶಕ ಅಂತ ಬಸಲಿಂಗ ಪಡ್ದೇವರಪ್ಪವರು, ನಮ್ಮ ಸಮಾಜದ ತಿಂತನಿ ಗುರುಗಳು ಸಿದ್ದರಾಮಯ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಹಾಗೂ ರಾಜಕಾರಣಿಗಳು, ಈ ಭಾಗದ ಶಾಸಕರು, ಮಂತ್ರಿಗಳು, ಸಮಾಜ ಮೇಲೆ ಹೆಚ್ಚಿನ ಕಾಳಜಿ ವಹಿಸುವಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಬರ್ತಾ ಇದ್ದಾರೆ. ಲೋಕಸಭೆ ಯುವ ನಾಯಕರು, ಯುವಕರು ಕಣ್ಮಣಿ ಆದಂಥ ಸಾಗರ್ ಖಂಡ್ರೆ ಬರ್ತಾ ಇದ್ದಾರೆ. ಸಮಾಜದ ಮುಖಂಡರು, ಜಿಲ್ಲಾ ಮುಖಂಡರು, ಕೆಲವೊಂದು ಅಮೃತ್ ಚಿಂಕೋಡ ಇರ್ಬೋದು, ಪಂಡಿತ್ ಚಿದ್ರಿ ಇರ್ಬೋದು, ಬಾಬು ಮಲ್ಕಾಪುರ ಅವರು ಇರ್ಬೋದು, ರಘುನಾಥ್ ಮಲ್ಕಾಪುರ ಅವರು, ಸಮಾಜದ ವಿವಿಧ ಎಲ್ಲ ಯಾವ ಪಕ್ಷ ಈ ಪಕ್ಷ ಅಂದಂಗ ಸಮಾಜದ ಕೆಲವೊಂದು ಮುಖಂಡರು ಮತ್ತು ದೇಶಕ್ಕೆ ಯಾರು ಸ್ವತಂತ್ರಕ್ಕೆ ಹೋರಾಟ ನಮ್ಮ ಸಮಾಜದವ್ರು ಯಾರು ಮಾಡಿರುವಂತ ಅವ್ರಿಗೆ ವೇದಿಕೆ ಮೇಲೆ ಸ್ಥಾನ ಕೊಡ್ತಾರೆ. ಆ ಕಾರ್ಯಕ್ರಮದ ರೇಸ್ ರೂಪ ಬಾಲಾಜಿ ಖೇಡ್ಕರ್ ಅವರು, ಅಧ್ಯಕ್ಷರು ನಮ್ಮ ಲೋಕೇಶ್ ಬೋಧಿ ಅವರು ಮಾಡ್ಕೋತಾರೆ. ವೇದಿಕೆ ಕಾರ್ಯಕ್ರಮದ ಎಲ್ಲ ವಿವಿಧ ಕೆಲವೊಂದು ಸಂಘಟನೆಗಳಿಗೆ ಸನ್ಮಾನ ಆಗ್ಬೋದು, ಯಾವ ಯಾವ ಕ್ಷೇತ್ರದವರಿಗೆ ಸನ್ಮಾನ ಮಾಡಬೇಕು, ಅದು ಕೆಲವೊಂದು ಪ್ರೋಗ್ರಾಮ್ಸ್ ಇದೆ. ಆಮೇಲೆ ಕ್ರಾಂತಿ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಸುದ್ದಿಗೋಷ್ಠಿ ಹಾಗೂ ಅವ್ರ ನಿಬಂಧ ಸ್ಪರ್ಧೆಗಳು ಸ್ಕೂಲ್ದಾಗ ಕೆಲವೊಂದು ನಮ್ಮ ಲೋಕಲ್ ಇಲ್ಲೇ ಭಾಲ್ಕಿದಾಗ ನಿಬಂಧ ಸ್ಪರ್ಧೆಗಳು ನಡೆಸಲಾಗ್ತಾ ಇದೆ.
ಹಲೋ.
ಅದ್ರ ಸಲುವಾಗಿ ತಾವು ದಯವಿಟ್ಟು ಒಂದು ನಮ್ಮದೊಂದು ಕಳಕಳಿ ವಿನಂತಿ ಇದೆ, ಯುವಕರಲ್ಲಿ ಮತ್ತು ಎಲ್ಲ ಹಿರಿಯರಲ್ಲಿ ಬೈಕ್ ರ್ಯಾಲಿ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು.
ಹಲೋ. ಹಲೋ. ಭವಿಷ್ಯ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ.
ಇದ್ರಾಗ ಯಾವುದೂ ಅನ್ಯತೆ ಭಾವಿಸಲ್ದಂಗ ಎಲ್ಲ ಸಮಾಜದವ್ರು ಕೈ ಜೋಡಿಸಿ, ಎಲ್ಲ ಸಂಘಟನೆದವ್ರು ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರಂತ ಕೇಳ್ಕೊತೀವಿ.
ಕ್ಯಾಸಲ್.